ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಾನು ನೈಟ್ ರೊಟೀನ್ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವೆರೈಟಿ ವೆರೈಟಿ ಅಡುಗೆ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋದ ಏನೇನು ಮಾಡ್ತಾಯಿದ್ದೀನಿ ಅಂತ. ಇದಕ್ಕೆ ಬೇಳೆ ಸಾಂಬಾರು ಮಾಡೋದ, ನುಗ್ಗೆಕಾಯಿ ಹಾಕಿ ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಮೂರು ಟೊಮೊಟೊ ಕ್ಲೀನಾಗಿ ತೊಳೆದು ಹಾಕೊಳ್ಳೋಣ. ದಪ್ಪ ದಪ್ಪದಾಗೆ ಕಟ್ ಮಾಡಿ ಹಾಕಿ, ಯಾಕಂದರೆ ಇದನ್ನು ಮ್ಯಾಶ್ ಮಾಡ್ತೀವಲ್ವ, ಆವಾಗೇ ಎಲ್ಲ ಬೆಂದೋಗಿರುತ್ತೆ. ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ಕಟ್ ಮಾಡಿ ಹಾಕೊಳ್ಳೋಣ. ಅರಿಶಿನ, ಇಷ್ಟು ಜೀರಿಗೆ, ನುಗ್ಗೆಕಾಯಿ ಕಟ್ ಮಾಡ್ಕೊಳ್ಳೋಣ. ಬೇಳೆ ಬೇಯೋರ್ಗೆ ಬೇಳೆ ಬೇಳೆ ಇದೆಯಲ್ಲ ಅದನ್ನು ಮಸ್ತ್ಬಿಟ್ಟು ಅದ್ರ ಅದಾದಮೇಲೆ ಕುದಿಯುವಾಗ ಮತ್ತೆ ಇದಾಕದ. ಇಲ್ಲಾಂದರೆ ಚೆನ್ನಾಗಿ ಬೆಂದೋದ್ರೆ, ತುಂಬ ಬೆಂದೋದ್ರೆ ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿರಲ್ಲ, ಟೇಸ್ಟಿಯಾಗಿರಲ್ಲ. ನುಗ್ಗೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಬೇಳೆ ಬೇಯ್ತಾ ಇರಲಿ ಕುಕ್ಕರಲ್ಲಿ, ಅದವ್ರಿಗೆ ನಾವು ನುಗ್ಗೆಕಾಯಿನೂ ಕುಯ್ದಾಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿ ಇಟ್ಕೊಬಿಡೋದ, ಯಾಕೆಂದರೆ ರುಬ್ಬಿ ಇಟ್ಕೊಬಿಟ್ರೆ ಎಲ್ಲ ಅಡುಗೆಗಳಿಗೂ ಬೇಗ ಈಸಿಯಾಗಿ ಅಡುಗೆ ಮಾಡ್ಕೊಬಿಡ್ಬೋದು ಅರ್ಜೆಂಟ್ ಇದ್ದಾಗ. ಇದು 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 ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪಾಕಿ ಮಾಡೋದ್ರಿಂದ ಅದು ಕಲರು ಚೇಂಜ್ ಆಗಲ್ಲ, ಮತ್ತು ಬೇಗ ಎಷ್ಟು ದಿನ ಆದರೂ ಇಟ್ಕೋಬೋದು. ಸ್ವಲ್ಪನೇ ನೀರು ಹಾಕೋಬೇಕು, ಜಾಸ್ತಿ ನೀರು ಹಾಕೋಬಾರ್ದು. ಇದು ಇದಕ್ಕೆ ಕೈ ಹಾಕ್ಬಾರ್ದು, ಕೈ ಟಚ್ ಮಾಡ್ದೇನೆ ಒಂದು ಸ್ಪೂನ್ ಸಹಾಯದಿಂದ ಹಾಕೋಬೇಕು. ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ. ತುಂಬ ನೈಸಾಗಿ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೋಬಾರ್ದು. ಇದನ್ನು ನಾವು ಇವಾಗ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ.
ಅಂಗಡಿಯಿಂದ ತಂದದ್ದು ತುಂಬ ಕಲರ್ ಚೇಂಜ್ ಆಗಿರುತ್ತೆ, ಎಷ್ಟು ದಿನ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿರಲ್ಲ ಅಡುಗೆ ಮಾಡಿದ್ರೆ. ಈ ಥರ ನಾವು ಅಲ್ಲಿಗೆ ಅಲ್ಲಿಗೆ ಫ್ರೆಶ್ ಆಗಿ ರುಬ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಏನು ರುಬ್ಕೊಂಡಿಲ್ಲ, ಒಂದು ವಾರ ಆಗುವಷ್ಟು ರುಬ್ಕೊಂಡಿದ್ದೀನಿ ಅಷ್ಟೇ. ಈ ಕಡೆ ಅನ್ನಕ್ಕೆ ಇಡ್ತಾ ಇದ್ದೀನಿ, ಬೇಗ ಆಗೋಗ್ಲಿ. ಇನ್ನು ಚಿಕನ್ ಇದೆ, ಚಿಕನ್ ಫ್ರೈ ಮಾಡಬೇಕು. ಮತ್ತು ಸ್ವಲ್ಪ ತರಕಾರಿ ಇದೆ, ತರಕಾರಿ ಪಲ್ಯ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಅರ್ಧ ಕೆ ಜಿ ಚಿಕನ್ ಇದೆ, ಇದನ್ನು ಫ್ರೈ ಮಾಡಿಬಿಡೋಣ. ಇದನ್ನು ಕ್ಲೀನಾಗಿ ತೊಳೆದಿಟ್ಬಿಟ್ರೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋದು ಸರಿಯಾಗುತ್ತೆ. ಚಿಕನ್ಗೆ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ಎಷ್ಟು ಬೇಕು
ಎಷ್ಟು ಬೇಕು ಟೊಮೊಟೊ ಅಮ್ಮ?
ಟೊಮೊಟೊ? ಇದಕ್ಕೆ ಚಿಕನ್ಗೆ ಎರಡು ಬೇಕು. ಎರಡು ಟೊಮೊಟೊ, ಎರಡು ಈರುಳ್ಳಿ ಹಾಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ.
ಮಾಡಿಬಿಟ್ಟು
ಮಾಡಿಬಿಟ್ಟು ಫ್ರೈ ಮಾಡೋದು. ಈಗ ಚಿಕನ್ ಫ್ರೈಗೆ ಇದು ಮಾಡ್ಕೊಳ್ಳೋಣ. ದೋಸೆ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ. ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಬ್ರೌನ್ ಕಲರ್ ಆಗಲಿ ಬೇಯಬೇಕು ಸ್ವಲ್ಪ.
ಇನ್ನೂ ಬ್ರೌನ್ ಆಗಿಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೆರಡು ಸ್ಪೂನ್ ಹಾಕೋದ, ಒಂದೂವರೆ ಸ್ಪೂನ್ ಹಾಕೋದ ಸಾಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ ಪುಡಿ, ಅರಿಶಿನ ಪುಡಿ ಮತ್ತು
ಕೊತ್ತಂಬರಿ,
ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕ್ಬಿಡೋಣ. ಚಿಕನ್ ಹಾಕ್ಕೊಳ್ಳೋಣ.
ಪೆಪ್ಪರ್ ಪೌಡರು ಒಂದೂವರೆ spoon pepper powder, jeera powder ಹಾಕೊಳ್ಳೋದು, ಗರಂ ಮಸಾಲೆ. ನೀರು ಹಾಕೊಳ್ಳೋಣ, ಎಷ್ಟು ಬೇಕು ಬೇಯೋಕೆ ಎಷ್ಟು ಬೇಕೋ ಅಷ್ಟು. ಇದು ಸುಕ್ಕ, ಇದು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ತುಂಬಾ ಚೆನ್ನಾಗಿರುತ್ತೆ ಇದು ಬೇಳೆ ಸಾಂಬಾರಿಗೆ, ತಿಳಿ ಸಾಂಬಾರಿಗೆ, ಸೈಡ್ ಡಿಶ್ ಆಗಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲು ಮಾಡೋದು, ಏ ಯಾವ ಮಸಾಲೆ ರುಬ್ಬಬೇಕು ಅಂತಿಲ್ಲ, ಏನಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ಬಿಟ್ರೆ ಮನೇಲಿ ಏನಿದೆ ಅದು ಹಾಕಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಬೆಂದು ಫುಲ್ ಫ್ರೈ ಆಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕರ್ಬೇವು ಸೊಪ್ಪು ಹಂಗೇನೆ ನೋಡಿ, ಬೆಂದಿದೆ ಬೇಳೆ, ಇದನ್ನು ಮಸ್ಕೋಬೇಕು. ಹಸಿಮೆಣ್ಸಿನ ಪುರಿ ಹಾಕಿದ, ಅರಿಶಿನ ಆವಾಗಲೇ ಹಾಕಿದ್ದೀನಿ. ಇವಾಗ ಮಸ್ತಾಗಿ ಕ್ಲೀನಾಗಿ ಮಸ್ಕೊಳ್ಳೋಣ. ಉಪ್ಪು ಹಾಕ್ತೀನಿ, ಸ್ವಲ್ಪ ಕುದೀಲಿ. ಕುದ್ದಾದ್ಮೇಲೆ ನುಗ್ಗೆಕಾಯಿ ಹಾಕಿ ಬೇಯಿಸ್ಕೊಳ್ಳಿ.
ಅಮ್ಮ,
ಹ್ಞೂ ಹೇಳಿ.
ಮತ್ತೆ ಏನು ಮಾಡ್ತಾಯಿದ್ದೀರಾ?
ಮತ್ತೆ ಮತ್ತೆ ಕ್ಯಾರೆಟು ಮತ್ತು ಬಿನೀಸ್ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಈ ಕಡೆ ಚಿಕನ್ ಸುಕ್ಕನೂ ರೆಡಿ ಆಗ್ತಿದೆ, ಈ ಕಡೆ ರೈಸು ರೆಡಿ ಆಗ್ತಿದೆ, ಈ ಕಡೆ ಬೇಳೆ ಸಾಂಬಾರು ರೆಡಿ ಆಗ್ತಿದೆ. ಇದು ಸ್ವಲ್ಪ ಪಲ್ಯ ಇದೆಯಲ್ಲ, ಪಲ್ಯ ಮಾಡಿಬಿಡೋದ ಬೇಗ ಅಂತ ಅದಕ್ಕೆ ಗೊತ್ತಾ ಇದ್ದೀನಿ. ಇದೆಲ್ಲ ಕ್ಯಾರೆಟ್ ಬಿಟ್ಟು ಸಣ್ಣ ಸಣ್ಣದ ಕಟ್ ಮಾಡಿ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋದು ಅಂತ. ಸಾಂಬಾರು ಕುದೀತಿದೆ, ನುಗ್ಗೆಕಾಯಿ ಹಾಕೋಬಿಡೋದು. ಇವಾಗ ಏನು ಒಂದು ಐದು ನಿಮಿಷ ಬೆಂದರೆ ಸಾಕು. ಇದು ಸಾಂಬಾರು ಬೆಂದಿದೆ, ಕಾಯಿ ಎಲ್ಲ. ಇದಕ್ಕೆ
डालो जल्दी।
ಇದು ಕ್ಯಾರೆಟ್ ಮತ್ತು ಬೀನಿಸು ಸ್ವಲ್ಪ ಪಲ್ಯ ಥರ ಮಾಡೋದು, ಡಿಫ್ರೆಂಟಾಗಿ ಪಲ್ಯ ಮಾಡೋದ. ಮಾಮೂಲಿ ಅದನ್ನು ಬೇಯಿಸಿ ಒಗ್ಗರಣೆ ಹಾಕೋದು ಒಂಥರ ಪಲ್ಯ ಆದರೆ ಇದು ಒಂಥರ.
ಮಣ್ಣು ಡೋರಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ, ಅರ್ಶಿನ ಪುಡಿ ಮತ್ತು ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು.
ಎರಡು ಟೊಮೊಟೊ.
ಎಣ್ಣೆಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ ನಂತರ ಸ್ವಲ್ಪ ನೀರು ಹಾಕಿ ಒಂದೆರಡು ವಿಸಿಲ್ ಬರ್ಸ್ಕೊಬಿಟ್ರೆ, ಹ್ಞೂ ಕಾಯಿ ಹಾಕಬೇಕು, ತೆಂಗಿನಕಾಯಿನೂ ಕೂಡ ಹಾಕಬೇಕು. ಕ್ಲೀನಾಗಿ ಸ್ವಲ್ಪ ಗರ್ಗರ್ ಅಂತ ಕಾಯಿ ತುರಿ ಹಾಕೋಣ. ಆಲ್ಮೋಸ್ಟ್ ಇದರಲ್ಲೇ ಅರ್ಧ ಬೆಂದಂಗಿದೆ. ಏನಿಲ್ಲ, ಸ್ವಲ್ಪ ಉಪ್ಪಾಕಿ
ಬೇಯಿಸ್ಕೋಬೇಕು ಒಂದು ಸ್ವಲ್ಪ.
ಸ್ವಲ್ಪ ನೀರು ಹಾಕದ ಮಿಕ್ಸ್ ಮಾಡಿಬಿಟ್ಟು ಇದು ಒಂದೇ ಅಲ್ಲ ಎರಡು ವಿಸಿಲ್ ಬರ್ಸ್ಕೊಳ್ಳಿ ಸಾಕು. ರೆಡಿ ಆಯಿತು ಪಲ್ಯ ನೋಡಿ, ಎಲ್ಲ ಸೂಪರಾಗಿ ರೆಡಿಯಾಗಿದೆ. ಆಯಿತು, ಇವಾಗ ಎಲ್ಲ ಅಡುಗೆ ಆಯಿತು. ಸುಸ್ತಾಗತ್ತಲ್ಲ ಅಡುಗೆ ಮಾಡೋವ್ರಿಗೆ. ಬನ್ನಿ, ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನೋಡೋಣ, ಬೇಗ ಬನ್ನಿ. ಕ್ಯಾಮ್ರಾಮ್ಯಾನ್ ಬನ್ನಿ. ಹ್ಞೂ ಚಿಕನ್ನು ಚಿಕನ್ ಸುಕ್ಕ ಚೆನ್ನಾಗಿದೆ, ಟೇಸ್ಟ್ ಇದ್ದೀನಿ. ಮತ್ತು ಕ್ಯಾರೆಟು ಬೀನೀಸ್ ಹಾಕಿ ತರಕಾರಿ ಮಾಡಿದ್ದೀನಿ. ಮತ್ತು ಬೇಳೆ ಸಾಂಬಾರು, ನುಗ್ಗೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಇವತ್ತಿನ ಸ್ಪೆಷಲು ಇವೇನು ಇಷ್ಟೇ ಎಲ್ಲ. ಬೇಳೆ ಸಾಂಬಾರು
ಹೋಮಿ.
ಇವತ್ತಿನ ಸ್ಪೆಷಲ್ ಇಷ್ಟೆಲ್ಲ ಆಗಿದೆ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇನ್ನೂ ವೆರೈಟಿ ಅಡುಗೆಗಳು ಏನೇನು ಥರ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ಕಮೆಂಟ್ ಮಾಡಿ. ಆ ಥರ ಅಡುಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ನಮ್ಮ ಕಡೆ ಬಿರಿಯಾನಿ ಸ್ಪೆಷಲ್ಲು ಸ್ಪೆಷಲ್ ಏನು ಅಂದರೆ ಬಿರಿಯಾನಿ. ಬಿರಿಯಾನಿಗಳಲ್ಲೂ ವೆರೈಟಿ ವೆರೈಟಿ ಬಿರಿಯಾನಿ ಇದೆ. ಅದರಲ್ಲಿ ಯಾವ ಥರ ಬಿರಿಯಾನಿ ಬೇಕು ಅಂತ ಹೇಳಿ ಅದನ್ನು ಕೂಡ ಮಾಡಿ ತೋರಿಸ್ತೀನಿ ನಾನು. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you.